ಇಂದಿನ ಅವಧಿಯಲ್ಲಿ ನಾವೇನು ನೋಡೋಣ ಅಂದ್ರೆ ರೀ, ಸಂಖ್ಯೆಗಳೊಂದಿಗೆ ಮೋಜು, ಸಂಖ್ಯೆಗಳೊಂದಿಗೆ ಮೋಜು ಅಂತ ಒಂದು ಗೇಮ್ ಐತಿ, ಅದು ನೋಡೋಣ. ಇದೊಂದು ಏನೈತ್ರಿ, ಒಂದು ಅವಿಭಾಜ್ಯ ಒಗಟು. ಆಮೇಲೆ ಲಾಸ್ಟ್ ನಿಯಮಗಳು ಅಂತ ಅದಾವು, ಅದ್ರೊಳಗೆ ಲೆಕ್ಕಗಳು ಅದಾವು, ಅದನ್ನು ನೋಡೋಣ. ಇನ್ನು ಸಂಖ್ಯೆಯ ಮೋಜು ಅಂದ್ರೆ ಏನು ರೀ? ವಿಶೇಷ ಸಂಖ್ಯೆಗಳು ನೋಡ್ರಿ. ಇದನ್ನ 9, 6, 25, 43 ಇವು ಇದ್ರೊಳಗೆ ಹೆಂಗೆ ವಿಶೇಷ ಅನ್ಬೋದು ರೀ? ಇದನ್ನು ಒಂದು ವಿಶೇಷ ಸಂಖ್ಯೆ ರೀ. ಯಾಕ್ರಿ? ಉಳ್ಕಿದು ಎಲ್ಲ ರೀ ಏನದಾವು, ಎರಡು ಅಂಕಿ ಸಂಖ್ಯೆಗಳದಾವು. 9 ಅನ್ನೋದು ಒಂದು ಅಂಕಿ ಸಂಖ್ಯೆ ಐತಿ. ಮತ್ತು 3ರಿಂದ ಭಾಗ ಆಕತಿ 9 ರೀ. ಮತ್ತು ಯಾವ ಸಂಖ್ಯೆಗಳು 3ರಿಂದ ಭಾಗ ಆಗಂಗಿಲ್ಲ. ಈ ರೀತಿಯಾಗಿ ವಿಶೇಷಗಳು ಅದಾವು, ವಿಶೇಷತೆಗಳು ಅದಾವು. ಹಾಗಾದ್ರೆ ಡೈರೆಕ್ಟ್ ಕ್ವಶನ್ ಬಂದ್ಬಿಡ್ನು. ಇಲ್ಲಿ ಈ ರೀತಿಗಳನ್ನು ಒಂದು ಕೋಷ್ಟಕ ಕೊಟ್ಟಾರೆ, ಇಲ್ಲಿ ಅಂಕಿಗಳನ್ನ ನಾವು ತುಂಬಬೇಕು. ಮೊದಲು ಅವರು ಕೊಟ್ಟಾರು, ಅದನ್ನ ಹೆಂಗೆ ಕೊಟ್ಟಾರಂತ ತಿಳ್ಕೊನು, ಆಮೇಲೆ ನಾವು ತುಂಬೋನು ರೀ. ಏನು ಮಾಡ್ಬೇಕಿಲ್ಲಿ, 75ರ ಅಪವರ್ತಗಳನ್ನು ಕಂಡುಹಿಡಿಬೇಕು. ಅವಿಭಾಜ್ಯ ಅಪವರ್ತಗಳು ಎರಡರಲ್ಲೇ ಭಾಗ ಹೋಗೈತೇನ್ರಿ? ಇದು ಎರಡರಲ್ಲೇ ಭಾಗ ಹೋಗಂಗಿಲ್ಲ. ಹಂಗಾದ್ರೆ ಮೂರರಲ್ಲೇ ಭಾಗ ಹೊಡೀರಿ. 3 ಎರಡಲೇ 6, 1 ಉಳಿತೈತಿ. 3 ಐದಲೇ 15, 5 ಐದಲೇ 25, 5 ಒಂದಲೇ 5. ಇನ್ನು ನೋಡ್ರಿ 42ರದ್ದು ಮೊದಲೆಲ್ಲ ಕಂಡುಹಿಡ್ನು, ಆಮೇಲೆ ನೋಡೋಣ. ಎರಡರಲ್ಲೇ ಹೋಗ್ತೈತ್ರಿ. 2 ಎರಡಲೇ 4, 2 ಒಂದಲೇ 2, ಇನ್ನು 3 9 3 ಏಳು 21, 7 ಒಂದಲೇ 7. ಇನ್ನು ಯಾವ್ದು ರೀ? 102. ಈ 2 ಐದಲೇ 10, 2 ಒಂದಲೇ 2, 2 ಎರಡಲೇ 4, ಹಾಂ ಒಂದೈತಿ, ಹೋಗಂಗೆ ಇಲ್ರಿ ಇದು. ಎರಡರಲ್ಲೇ ಹೋಗಂಗಿಲ್ಲ. ಮೂರರಲ್ಲೇ ಹೋಕ್ಕೈತಿ. 3 ಒಂದಲೇ 3, 2 ಉಳಿತೈತಿ. 3 ಏಳು 21, ಡೈರೆಕ್ಟ್ 17ರಲ್ಲೇ ಒಂದಲೇ. ಇನ್ನು ಯಾವ್ದು ರೀ? 170ರ ಅವಿಭಾಜ್ಯ ಅಪವರ್ತನಗಳು ಯಾವ ರೀ? ಎರಡರಲ್ಲೇ ಹೋಕೈತಿ, ಹೋಕ್ಕೈತ್ರಿ. 2 8ಲೆ 16, 2 5ಲೆ 10. ಮತ್ತು ಮೂರರಲ್ಲೇ ಹೋಗಂಗಿಲ್ಲ ರೀ. ಇನ್ನು ಮೂರರಲ್ಲೇ ಹೋಕೈತೇನ್ರಿ? ಇಲ್ಲ. ಇನ್ನು ಐದರಲ್ಲೇನ ಹೋಕ್ಕೈತಿ. 5 ಒಂದಲೇ 5, 5 ಏಳೆ 35. ಈಗ ಮತ್ತೆ ಎಷ್ಟರಲ್ಲೇ ಹೋಕೈತ್ರಿ? 17 ಒಂದು ಅವಿಭಾಜ್ಯ ಸಂಖ್ಯೆ ಐತಿ, ಅದರ ಸಂಬಂಧ 17ರಲ್ಲೇ ಮಾತ್ರ ಹೋಕೈತ್ರಿ. ಇನ್ನು 30, 30 2 ಒಂದಲೇ 2, 2 ಐದಲೇ 10 ರೀ. 3 ಐದಲೇ 15, 5 ಒಂದಲೇ 5. ಇನ್ನು ನೆಕ್ಸ್ಟ 63 ರೀ. 2 ಎರಡರಲ್ಲಿ ಮಗ್ಯಾಗ ಹೋಗಂಗಿಲ್ಲ ಅದು 63. ಹಾಂ, ಮೂರನ್ ಮಗ್ಯಾಗ 3 ಎರಡಲೇ 6, 3 ಒಂದಲೇ 3, 3 ಏಳು 21, 7 ಒಂದಲೇ 7 ಅಂತ ಬರ್ತೈತಿ. ಈ ರೀತಿಯಾಗಿ ಕಂಡು ಹಿಡಿದ್ರಿ. ಇನ್ನೇನು ಮಾಡ್ರಿ, ಇವನ್ನ ಈ ಅವಿಭಾಜ್ಯ ಅಪವರ್ತನಗಳನ್ನು ಇಲ್ಲಿ ಹಾಕಿಬಿಡ್ರಿ. ನೋಡ್ರಿ, 5 5 3 ಹಾಕಿದ್ದೀವಿ, ಏನು 2 3 7 ಹಾಕಿದ್ದೀವಿ, ಏನು 2 3 17, 2 3 17 ಐತಿ. ಹಿಂದೆ ಮುಂದಾಗೈತಿ. ಹಿಂದೆ ಮುಂದೆ ಯಾಕಾಗೈತಿ ಅಂತ ನೋಡ್ರಿ. ಈಗ 120ರ ಅವಿಭಾಜ್ಯ ಅಪವರ್ತನಗಳು ಯಾವ ರೀ? 2 ಇರಬೇಕು, 5 ಇರಬೇಕು, 17 ಇರಬೇಕು. 2 5 17 ಐತ್ರಿ, ಹಂಗಾರ ಓಕೆ. ಇನ್ನು 2 3 5 ಆಗಬೇಕು. 2 3 5 ಆಗೈತಿ. 3 3 7, 3 3 7 ಐತಿ. ಇದು ಈ ರೀತಿಯಾಗಿ ತುಂಬಬೇಕು ನಾವು. ನೆಕ್ಸ್ಟ್ ಎಕ್ಸಾಂಪಲ್ ನೋಡೋಣ್ರಿ. ಇಲ್ಲಿ ಹೆಂಗೆ ಬರ್ತೈತಿ ನೋಡ್ರಿ. ಇಲ್ಲಿ 8ರ ಅವಿಭಾಜ್ಯ ಅಪವರ್ತನ ಕಂಡುಹಿಡ್ಬೇಕು. 2 4 8, 2 2 4, 2 1 2. ಇನ್ನು 105ರದ್ರಿ. 105ರದ 3ರಲ್ಲೇ ಹೋಗ್ತೈತಿ. 3 2 3ರಲ್ಲೇನು ಹೋಗಂಗಿಲ್ಲ, 3ರಲ್ಲೇನು ಹೋಗಂಗಿಲ್ಲ ರೀ ಅದು. ಅವಾಗ ಮತ್ತು 105ರದ 3ರಲ್ಲೇ ಹೋಗ್ತೈತ್ರಿ. 3 2 6 3 3 9, 3 5 15, 5 7 35, 7 1 7. ಇನ್ನು 70ರದ್ರಿ. 70ರದ್ದು ಏನಾಕೈತಿ? 2ರಲ್ಲೇ ಹೋಗ್ತೈತ್ರಿ. 2 3 6, 2 5 10, ಇನ್ನು 2 ಹತ್ತು ರೀ. ಇನ್ನು 70 ಅಂದ್ರೆ ಇನ್ನು ಯಾವ ಎರಡರಲ್ಲಿ ಹೋಗೈತಿ? 5ರಲ್ಲೇ ಹೋಗೈತ್ರಿ. 5 7 35, 7 1 7. ಇನ್ನು ನೋಡ್ರಿ 30, 30ರ ವಿಭಾಜ್ಯ ಅಪವರ್ತನಗಳು 2 2 1 2, 2 5 10, 3 5 15, 5 1 5. ಹಂಗಾದ್ರೆ ಇನ್ನು 70, 70, 70 ಅಂದ್ರೆ 2 2 4, 2 3 6, 2 5 10, ಮತ್ತು 35 ಬತ್ರಿ. 3 5ರಲ್ಲಿ 5 7 35, 7 1 7. ಇನ್ನು 28, 2 1 2 4 8, 2 7 14, 7 1 7. ಇವನ್ನೆಲ್ಲ ಬರ್ಕೊಂಬಿಡ್ರಿ. ಇಲ್ಲಿ 2 ಬರ್ತೈತಿ, ಇಲ್ಲಿ 2 ಬರ್ತೈತಿ, ಇಲ್ಲಿ 2 ಬರ್ತೈತಿ. 3 5 7. ಇಲ್ಲಿ 2 5 7 ಈ ರೀತಿಯಾಗಿ ಬರಿಬೋದು. ಈಗ ನೋಡ್ರಿ, ಇಲ್ಲಿ ಏನೈತಿ? 2 3 5 ಐತಿ, 2 3 ಐತಿ, ಬಟ್ ಇಲ್ಲಿ 2 ಐತಿ ನನಗೆ, ಇಲ್ಲಿ 5 ಬರ್ಬೇಕು. ಇದನ್ನ ಹಿಂದ ಮುಂದ ಮಾಡ್ರೆ ಏನು ನಡೀತೈತ್ರಲ್ಲ, ಸೇಮ ಬರ್ತೈತಿ. ಅದರ ಸಂಬಂಧ ಇದನ್ನ ಹಿಂದ ಮುಂದ ಮಾಡ್ಕೊಂಡು ಈ 5ನ ಈ ಕಡೆ ಹಾಕೋನು, ಈ 2ನ ಈ ಕಡೆ ಹಾಕೋನು. ಹೆಂಗೆ ಆಕೈತ್ರಿ ಇದ ನೋಡ್ರಿ.
ಇದು ಈ ಕಡೆ ಇಲ್ಲಿ 5 ಬರ್ತೈತಿ, ಇಲ್ಲಿ ಎಷ್ಟು ಬರ್ತೈತಿ? 7 ಬರ್ತೈತಿ. ಇಲ್ರಿ 2 ಬರ್ತೈತಿ. ಈಗ ನೋಡ್ರಿ 70ರೊಳಗೆ ಏನೈತಿ? 2 5 7 ಐತಿ. 2 5 ಐತಿ, ಇಲ್ಲಿ 7 ಬರ್ಬೇಕಾಗೈತಿ ನನಗೆ. ಈಗ ಹಂಗಾರೆ 7 ಈ ಕಡೆ ತೊಗೊಂಡು 2 ಈ ಕಡೆ ಹಾಕಿಬಿಡ್ನು. ಹಂಗಾದ್ರೆ ಇದು ಹೆಂಗೆ ಆಕೈತ್ರಿ? ಇಲ್ಲಿ 7 ಬರ್ತೈತಿ, ಇಲ್ಲಿ 2 ಬರ್ತೈತಿ. ಈ ರೀತಿಯಾಗಿ ಕಂಡುಹಿಡಿಬೋದು. ಮುಂದಿನ ಪ್ರಶ್ನೆ ರೀ 8 ಇದೀಗ ಕಂಡುಹಿಡಿದೇವ್ರಿ ಇದನ್ನು. ಈಗ 105 20 30 ಈ ರೀತಿಯಾಗಿ ಐತಿ. ಇದು ಹೆಂಗೆ ಕಂಡುಹಿಡಿದ? 105 105 ಯಾವ ಮಗ್ಯಾಗ ಬರ್ತೈತಿ ರೀ? 3 ಮಗ್ಯಾಗ ಐತಿ. 3 3ಲೆ 9, 3 5ಲೆ 15. ಅದಾದ ಬಳಿಕ 5 5 7 35, 7 1 7. ಇನ್ನು ಮತ್ತು 20 ರೀ. 20 ಎರಡನ್ ಮಗ್ಯಾಗ ಐತಿ. 2 1 2 10ಲೆ 20, 2 5ಲೆ 10, 5 1ಲೆ 5. ಇನ್ನು 30 ರೀ. ಎರಡನ್ ಮಗ್ಯಾಗ ಐತಿ. 2 1ಲೆ 2, 2 5ಲೆ 10, ಎರಡನ್ ಮಗ್ಯಾಗಿಲ್ಲ 3, 3 5ಲೆ 15, 5 1ಲೆ 5. ಇನ್ನು 28, 28 ಎರಡನ್ ಮಗಿ 2 1ಲೆ 2, 2 4ಲೆ 8, 2 7ಲೆ 14, 7 1ಲೆ 7, 28 ಆಯ್ತು. 225, 125 3 3 4ಲೆ 3 ಮಗ್ಯಾಗ್ರೆ ಹೋಗಂಗಿಲ್ಲ ರೀ 125. ಅದಕ್ಕೆ 5 ಮಗ್ಯಾಗ ತೊಗೊಂಡು 5 2ಲೆ 10, 5 5ಲೆ 25, 5 5ಲೆ 25 ರೀ. ಅದ್ರೊಳಗೆ 5 1ಲೆ 5. ಈ ರೀತಿ ಮಾಡಬಹುದು 125ರದ. ಇನ್ನು 18ರದ ರೀ. 18 2 9ಲೆ 18, 3 3ಲೆ 9, 3 1ಲೆ 3. ಇವನ್ನೆಲ್ಲ ಬಡ ಬಡ ಬರ್ಕೊಂಡ್ಬಿಟ್ರಿ. 3 5 7 2 2 5, ಆಮೇಲೆ 2 3 5 ಇವೆಲ್ಲ ತುಂಬಿರಿ. ಇನ್ನು ಇದು ನನಗೆ ಬರಬೇಕು. ಇಲ್ಲಿ ನೋಡ್ರಿ, ಈ 7 ನನಗೆ ಇಲ್ಲಿ ಬರಬೇಕಾಗೈತಿ, ಈ 3ನ ಆ ಕಡೆ ಹಾಕಿಬಿಡ್ರಿ. ಇದನ್ನ ಹೆಂಗೆ ಹಾಕ್ಬೋದು ರೀ? ಇದು ನನಗೆ 7 ಬೇಕಾಗೈತಿ. ಇಲ್ಲಿ 7 ರೀ, ಇಲ್ಲಿ 3 ಬೇಕಾಗೈತಿ. ಇದು ಕರೆಕ್ಟ್ ಆಯ್ತು. ಇನ್ನು 5 5 5 ಬರಬೇಕಾಗೈತಿ. ಹಂಗಾರೆ ಇವು 2 5 ಈ ಕಡೆ ಕೊಂಡು ಇವ ಈ ಕಡೆ ಹಾಕೊಂಡ್ಬಿಡ್ನ.
5 5 5 5, ಇಲ್ಲಿ ಏನಾಕೈತಿ? 2 3 ಅಂತ ಹಾಕ್ಬಿಟ್ನು, ಕರೆಕ್ಟ್ ಆಕೈತಿ. ಇನ್ನು ಮುಂದಿನ ಅಂಕಿ ರೀ ಡೈರೆಕ್ಟ ಬರೆದು ಬಿಡ್ತೀವಿ. ಏನು ರೀ? 3 7 3 ಅದ್ರೊಳಗೆ 3 3 3 5 2 19. ಇವನ್ನ ಡೈರೆಕ್ಟ್ ಮಾಡಿರಿ. ಮೂರನ್ ಮಗ್ಯಾಗ 3 ಎರಡ್ಲೆ 6, 3 ಒಂದ್ಲೆ 3, 3 ಏಳೆ 21, 7 ಒಂದ್ಲೆ 7, 20. 3 ಒಂಬತ್ತಲೆ 27, 3 ಮೂರಲೆ 9, 3 ಒಂದ್ಲೆ 3. 190ರದ್ದು ಏನಾಕೈತಿ? ಏನಾಕೈತ್ರಿ? ಎರಡನ್ ಮ್ಯಾಗೆ ಹೋಗೈತಿ. ಎರಡು ಒಂಬತ್ತಲೆ 18, ಎರಡು ಐದ್ಲೆ 10. ಐದನ್ ಮ್ಯಾಗ್ಯಾಗ 5 5 ಒಂದ್ಲೆ 5, 5 ಒಂಬತ್ತಲೆ 45, 19 ಒಂದ್ಲೆ. ಇನ್ನು ಅದಾದ ಬಳಿಕ 45 ರೀ. 45 ಮೂರನ್ ಮಗ್ಯಾಗ 3 ಒಂದ್ಲೆ 3, 3 ಐದ್ಲೆ 15, 3 ಐದ್ಲೆ 15, 5 ಒಂದ್ಲೆ 5. 42, 2 2 ಎರಡ್ಲೆ 4, 2 ಒಂದ್ಲೆ 2, 3 ಏಳೆ 21, 7 ಒಂದ್ಲೆ 7. ಹಂಗಾರ 171. 171 ಎದ್ರೊಳಗೆ ಹೋಗೈತ್ರಿ? 3 ಐದ್ಲೆ 15, 3 ಏಳೆ 21, 3 ಒಂದ್ಲೆ 3, 3 ಒಂದ್ಲೆ 3 ಅಂದ್ರೆ 27 ಆತು. 3 ಒಂಬತ್ತಲೆ 27, ಇನ್ನು 19 ಆತ್ರಿ ಇದು. 19 ಒಂದ್ಲೆ 19. ಈ ರೀತಿಯಾಗಿ ಬರಿಬೋದು. ನೆಕ್ಸ್ಟ್ ಪ್ರಶ್ನೆ ರೀ. ಇಲ್ಲೊಂದು ಕರೆಕ್ಷನ್ ಐತಿ. ಇದು 0 ಬರಬಾರದು, ಇದು ಈ 0 ಬರಬಾರದು. ಎಷ್ಟಾಕತಿ? 343. 343ರದ್ದು ಏನಾಕತಿ? 7 7 ಏಳು ಅಂದ್ರೆ 1 3 7 4 7 ಐದಲೇ 30, 7 ನಾಲ್ಕಲೆ 28 ಆತು. 7 ನಾಲ್ಕಲೆ 28 ಅಂದ್ರೆ ಎಷ್ಟ್ರಿ? 7 ನಾಲ್ಕಲೆ 28, 28 29 36, 7 ಒಂಬತ್ತಲೆ 63, 7 ಏಳೆ 49 ಆಕತಿ, 7 ಒಂದ್ಲೆ 7 ಆಕತಿ. ಇನ್ನು 66 ರೀ. 2 ಮೂರ್ಲೆ 6, 2 ಮೂರ್ಲೆ 6, 3 ಒಂದ್ಲೆ 3 ಒಂದ್ಲೆ 11 ಒಂದ್ಲೆ 11. ಇನ್ನು 44, 4 ಒಂದಲೆ 4, 4 ಎರಡರಲ್ಲಿ ಹೊಡಿ, 2 ಎರಡಲೆ 4, 2 ಎರಡಲೆ 4, 2 ಒಂದ್ಲೆ 2 ಒಂದ್ಲೆ 11 ಒಂದ್ಲೆ 11 ಒಂದ್ಲೆ. ಇನ್ನು 28, 28 2 ಒಂದ್ಲೆ 2 ನಾಲ್ಕಲೆ 2 ಏಳೆ 7 ಒಂದ್ಲೆ.
ಇನ್ನು 154. 154 ಅಂದ್ರೆ ರೀ 2 7 14, 2 7 14. ಇನ್ನು ಏಳರಲ್ಲೇ ಹೋಗ್ತೈತಿ. ಏಳು ಏಳು ಹನ್ನೊಂದಲೇ, ಹನ್ನೊಂದು ಒಂದಲೇ. ಇನ್ನು 231. 231 ಮೂರರಲ್ಲಿ ಹೋಗ್ತೈತೇನು ರೀ? ಮೂರು ಏಳು 21, ಎರಡು, ಹಾಂ, ಮೂರು ಏಳು 21, ಒಂದು ಉಳಿತು. ಮೂರು ಏಳು 21. ಏಳು ಹನ್ನೊಂದಲೇ, ಏಳು ಹನ್ನೊಂದು ಒಂದಲೇ ಹನ್ನೊಂದು, ಹನ್ನೊಂದು ಒಂದಲೇ ಹನ್ನೊಂದು. ಏನು ಬರ್ತೈತೆ ರೀ ಇಲ್ಲಿ? ಹನ್ನೊಂದು ಒಂದಲೇ ಹನ್ನೊಂದು. ಹಂಗಾರೆ ಇಲ್ಲಿ ಹೆಂಗೆ ತುಂಬೋದು ನಾವು? 7 7 7 2 2 11 2 3 11. ನೋಡಿರಿ, 2 3 11 ಐತಿ, 2 2 11 ಐತಿ. ಇನ್ನು 2 2 7, 7 11 2 ಕರೆಕ್ಟ್ ಐತಿ, 3 7 11 ಕರೆಕ್ಟ್ ಐತಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್.